ನಮಸ್ಕಾರ, ಎಲ್ಲ ಹೆಂಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಮತ್ತೊಂದು ವಿಡಿಯೋದಲ್ಲಿ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಇವತ್ತು ಎಲ್ಲಿ ಹೊರಟಿದ್ದೀವಪ್ಪ ಅಂದರೆ chickpet. ಅಂದರೆ ಇವತ್ತು Sunday ಬಜಾರ್ಗೆ ಹೋಗ್ತಾ ಇದ್ದೀವಿ. ನಾನು ನಮ್ಮ ಫ್ರೆಂಡ್ ಶಿವು ಅಂತ ಹೇಳಿ. ಅಲ್ಲೆಲ್ಲ ಗೊತ್ತಲ್ಲ ನಿಮಗೆ, ಆಲ್ರೆಡಿ ಎಲ್ಲ ಗೊತ್ತಿರ್ಬೋದು. ಅಲ್ಲೆಲ್ಲ ಕಳ್ತನದ ಮಾಲುಗಳಾಗಲಿ, ಒಳ್ಳೊಳ್ಳೆ ಬಟ್ಟೆಗಳು, ಒಳ್ಳೊಳ್ಳೆ ಏನೇನು ಬೇಕು ಎಲ್ಲ ಥರ ಐಟಮ್ಗಳು ಅಲ್ಲೆಲ್ಲ ಒಂದು ಕಡೆ ಸಿಗ್ತವೆ. ಒಂದು ಹಳೆ ಕಾಲದಿಂದ ಹಿಡಿದು ಈಗಿನ ಮಾಡ್ರನ್ ಯುಗದವರೆಗೂ ಏನೇನು ಬೇಕು, ಏನೇನು ಬರ ಯಾವ ಥರ ಏನೇನು ಏನಂದರೆ ಯಾವ ಥರ ವಸ್ತುಗಳಿವೆ ಅವೆಲ್ಲನೂ ಅಲ್ಲಿ ಅವೈಲೇಬಲ್ ಇರ್ತವೆ. ಸ್ವಲ್ಪ ಎಲ್ಲ ನಾವು ಸ್ವಲ್ಪ ಬಾರ್ಗೇನ್ ಮಾಡಿದ್ರೆ ಸ್ವಲ್ಪ ನಮಗೆ ಇನ್ನೂ ಚೀಪಾಗಿ ಸಿಗುತ್ತೆ ಅದು. ಈಗ ನಾವು ಎಲ್ಲಿದ್ದೀವಿ ಅಂದರೆ ಯಲಹಂಕ, ನಮ್ಮೂರು ದೊಡ್ಡಬಳ್ಳಾಪುರ, ದೊಡ್ಡಬಳ್ಳಾಪುರದಿಂದ ಯಲಹಂಕ ಬಂದಿದ್ದೀವಿ. ಇಲ್ಲೊಂದು ಶಾರ್ಟ್ ವೀಡಿಯೋ ಮಾಡಿಕೊಂಡು ಹಿಂಗೆ ಬನ್ನಿ ಅಲ್ಲಿ ಹೋಗೋಣ. ಅಲ್ಲೋಗಿ ನಾನು ಏನೇನು ಪರ್ಚೇಸ್ ಮಾಡ್ತೀನಿ, ಏನೇನು ಸಿಗ್ಬೋದು, ಏನೇನು ಚೀಪಾಗಿ ಸಿಗುತ್ತೆ ಎಲ್ಲ ನಿಮಗೆ ತಿಳಿಸ್ಕೊಡುವಂಥ ಒಂದು ಸಣ್ಣ ಪ್ರಯತ್ನ ಪಡ್ತೀನಿ. ಬನ್ನಿ ಹೋಗೋಣ. ನೋಡಿ ಇವಾಗ ಬಂದಿದ್ದೀವಿ. ಬಂದು ಈಗ ಜಸ್ಟ್ ನೋಡಿ ಇಲ್ಲಿ ತೋರಿಸ್ತೀನಿ. ನೋಡಿ ಇಲ್ಲೆಲ್ಲ ಹೆಂಗೆ ಹಾಕೊಂಡಿದ್ದಾರೆ ಬಟ್ಟೆಗಳು. ಓನ್ಲಿ ಎಲ್ಲ 150, 200. ಈ ಕಡೆ ಎಲ್ಲ ಟೀ ಶರ್ಟ್ಸ್ಗಳು, ಪ್ಯಾಂಟು, ಚಿಕ್ಕ ಮಕ್ಕಳ ಬಟ್ಟೆಗಳು. ಪ್ಯಾಂಟುಗಳೆಲ್ಲ 200 ರೂಪಾಯಿ, 300 ರೂಪಾಯಿ ಅಷ್ಟೇ ಇಲ್ಲೆಲ್ಲ ರೇಟುಗಳು. ಲೇಡೀಸ್ ಅಂತೂ ತುಂಬ ಇದೆ, ಯಾರು ಯಾವ ಥರ ಬೇಕಾದ್ರೂ ತೊಗೋಬೋದು. ನೋಡಿರಿ ಸೀರೆಗಳೆಲ್ಲ ಬಂದು 200 ರೂಪಾಯಿ, 300 ರೂಪಾಯಿ, 500 ರೂಪಾಯಿ, 1000 ಎಲ್ಲ ಇದೆ, ಆ ಥರ ಇದೆ. ಎಷ್ಟೆಲ್ಲ 200, 150. ಶೂಸ್ ಎಲ್ಲ ನೋಡ್ರಿ 150, 100, 50 rupees. ಬ್ಯಾಗುಗಳು, ನೈಕೆಲ್ಲ ನಿಕ್ಕಿ. ಎಲ್ಲ ಚೀಪ್ ಆ್ಯಂಡ್ ಬೆಸ್ಟು. ಇದು ಎಲ್ಲ ಒಂದು 500, 600.
साड़ी होना chiffon sari शोरूम प्राइस हाफ रेट दिया, हाफ रेट पे देते क्या देते
ಎಷ್ಟಣ್ಣ
थोड़ा साइड आ जाओ।
ನೋಡೋಣ, ಎಷ್ಟು ಕೇಳ್ತಾನೆ, ಎಷ್ಟು ಕೊಡ್ತಾನೆ ಅಂತ ಇಟ್ಕೊಳ್ರಿ.
थोड़ा हाफ रेट पे
ಎಷ್ಟು ಇದು?
ಅಣ್ಣ. ಶೋರೂಮ್ ಪ್ರೈಸ್ 6000. ಹಿಂದಿ ಸಮಸ್ತೆ
ಹಿಂದಿ ಬರಲ್ಲ, ಕನ್ನಡ.
ಅಣ್ಣ. ಶೋರೂಮ್ ಪ್ರೈಸ್ 8000, आपको वन पीस अंडर ऑफर 2000 देता वन पीस।
2000.
ಚೆನ್ನಾಗಿದೆ ಸೀರೆ, ಒರಿಜಿನಲ್ ಸೀರೆ.
ಓ ದೇವ್ರೇ, ನಮಗೆಲ್ಲ 500 1000 ಒಳಗಡೆ ಬೇಕು ಗುರು.
1 मिनट थोड़ा दिखा के जाता।
2000 ಅಂತೆ,
ಎಷ್ಟು ಕೊಡ್ತೀಯ? ಕಮ್ ರೇಟ್
ಜಾಸ್ತಿ ಆಯ್ತು ಗುರು. 2000, 2000, 2200 ಇವೆಲ್ಲ ಜಾಸ್ತಿ ಆಯಿತು. ನೋಡೋಣ ಎಷ್ಟು ಬಾರ್ಗೇನಿಗೆ ಎಷ್ಟಕ್ಕೆ ಬರ್ತಾನೆ ನೋಡೋಣ. ಏನಾನ ಕಡಿಮೆಗೆ ಸಿಕ್ಕಿದ್ರೆ ನಮಗೆ ನಮ್ಮ ಲೆಕ್ಕಕ್ಕೆ ಏನಾದರೂ ದಕ್ಕಿದ್ರೆ ತಗೊಳೋಣ.
ಎಷ್ಟು ಕೊಡ್ತೀಯ?
ನೋಡ್ರಿ, ಈ ಥರ ಇದೆ.
ಎಷ್ಟು ಕೊಡ್ತೀಯ?
ಫೈನಲ್ಲು 700ಗೆ ಆಯಿತು ಪೇಮೆಂಟ್ ಇದು. ಅಂದರೆ ಫೈನಲ್ 700, 2000 ಹೇಳಿದ್ರು. 700ಗೆ ಒಂದು ಸೀರೆ ತೊಗೊಂಡೆ ನೋಡಿ. ನೆಕ್ಸ್ಟ್ ಇನ್ನು ಮಕ್ಕಳಿಗೆ ಒಂದು ಬಟ್ಟೆಗಳು ತೊಗೋಬೇಕು, ನೋಡೋಣ. ಅದಕ್ಕೆ ಅದು ಎಷ್ಟು ಸಿಗುತ್ತೆ ನೋಡೋಣ, ಬನ್ನಿ ತೋರಿಸ್ತೀನಿ. ಎಲ್ಲ ಸೆಕೆಂಡ್ಸ್ ಐಟಮ್ಗಳು ಇದು. 150ಗೆ ಎರಡಂತೆ ನೋಡಿ. ಎಲ್ಲ ಬ್ರ್ಯಾಂಡೆಡ್ ಶೂ, ಎಲ್ಲ ಸೆಕೆಂಡ್ಸ್ ಇವೆಲ್ಲ ನೋಡಿ. ಎಲ್ಲ ಹೋಗಿರೋವಂಥ ಐಟಮ್ಗಳು ಇಟ್ಕೊಂಡಿದ್ದಾರೆ ಇಲ್ಲಿ ನೋಡಿ. ನೋಡಿ ನೋಡಿ, ಎಲ್ಲ ಸೆಕೆಂಡ್ಸ್ ಹೋಗಿರೋ ಐಟಮ್ಗಳು.
ಇನ್ನು ಬರೀ ಇದೇ ಐಟಮ್.
ನೋಡಿ ಪಿಂಗಾಣಿ ಮತ್ತು ಗ್ಲಾಸ್ ಐಟಮ್ಗಳು, ಸೈಕಲ್ಸ್. ಹಳೇ ಕಾಲದ ಯಾವುದೋ ವಾಚುಗಳು, ವಾಚ್ ನೋಡ್ರಿ. ಇಲ್ಲಿ ಮಳೆ ಬೇರೆ ಜೋರಾಯಿತು. ಪವರ್ ಬ್ಯಾಂಕ್ಗಳು ನೋಡ್ರಿ, ವಾಚಸ್, ಓ ಕಾಯಿನ್ಸ್
ಎಲ್ಲ ಒರಿಜಿನಲ್ ಅದು? ಅದು ಒರಿಜಿನಲ್ಲ? ಒಳಗಡೆ ಇದು ಮಿಕ್ಸಾ ಮ್ಯಾಗ್ನೆಟು? ನೀಡಲ್ ಇದೆಯಾ? ನೀಡಲ್ಲು
ತೋರಿಸಿ ಅದು. ನೋಡ್ತಾ ಇದ್ದಾನೆ ನಮ್ಮ ಫ್ರೆಂಡು. ಎಲ್ಲ 100 ರೂಪಾಯಿ, 50 ರೂಪಾಯಿ, 80 ರೂಪಾಯಿ, ಜಾಸ್ತಿ ಅಂದರೆ 150 ರೂಪಾಯಿ ಅಷ್ಟೇ, ಜಾಸ್ತಿ ಕೊಡೋಕೆ ಹೋಗ್ಬಾರ್ದು. ತೊಗೊತಾ ಇದ್ದೀರಾ?
100.
ಎಲ್ಲ ಕಬ್ಬಣಗಳು, ತೂಕ ಹಾಕವು, ಚೈನುಗಳು, ಈ ಹ್ಯಾಮರ್ ಅಂತಾರಲ್ಲ ಸುತ್ತಿಗೆ,
ಇಲ್ಲಿ ನೋಡ್ರಿ ಬ್ಯಾಂಡ್ಗಳು.
ಇಲ್ಲಿ ಹಾಂ ಅಲ್ಲಿ ನೋಡ್ರಿ ಬ್ಯಾಂಡ್ಗಳು, ಅವು ಸೇರಿ ಸೇಲಾಗೈತೆ. ಯಾವ್ದು ಬೇಕೋ ತಗೋಬೋದು. 3000 4000 ಹೇಳ್ತಾರೆ, ಬಟ್ ಆದರೆ ನಾವು 500 600 1000 ಒಳಗಡೆ ಕೇಳಬೇಕಷ್ಟೇ ನಾವಿಲ್ಲಿ, ಇಲ್ಲ ಅಂದರೆ ಆಗಲ್ಲ ಅವು.
ಸೆಕೆಂಡ್ಸ್ ಸೈಕಲ್ಗಳು ಎಲ್ಲ ಏನು ನೋಡ್ತಾ ಇದ್ರೆ ಎಲ್ಲ ಸೆಕೆಂಡ್ ಸೈಕಲ್ಗಳಿವು. ಇದೆಲ್ಲ ಸೆಕೆಂಡ್ಸ್ ರ್ಯಾಕ್ಗಳು. ಮನೆಗೆ ಏನಾದರೂ ಬೇಕಾದರೆ ಜೋಡಿಸ್ಕೊಂಡು ಬಟ್ಟೆಗಳು ಇಟ್ಕೊಳಕ್ಕಾಗಲಿ ಇಲ್ಲ ಬಾಕ್ಸ್ಗಳು ಇಟ್ಕೊಳಕ್ಕಾಗಲಿ ಬೇಕಾಗ್ಬೋದು ಇದು. ನೋಡ್ರಿ, ಇದೆಲ್ಲ ಅದೇನೇನೆ. ಇನ್ನು ಈ ಕಡೆ ಬಂದರೆ ಕಾರ್ಗೆ ಸಂಬಂಧಪಟ್ಟಿದ್ದೆಲ್ಲ ಐಟಮ್ಗಳೆಲ್ಲ ಇಲ್ಲಿದೆ. ಏನು ಬೇಕಾದ್ರೂ ತೊಗೋಬೋದು ಇಲ್ಲಿ. ಸುತ್ತಿಗೆಗಳು ನೋಡ್ರಿ, ನಮ್ಮ ಫ್ರೆಂಡ್ ಏನೋ ನೋಡೋಕೆ ಬಂದಿದ್ದಾನೆ.
1600.
ಎಷ್ಟಂತ?
1600.
1600 ರೂಪಾಯಿ ಅಂತೆ. 1600 ರೂಪಾಯಿ. ನೋಡ್ರಿ, ಚೇರು ಟೇಬಲ್ಗಳು. ಅಂಗಡಿಗಳಿಗೆ ಏನಾದ್ರು ಮಿಲ್ಟ್ರಿ ಹೋಟ್ಲುಗಳು ಅಂತಿಂತಾವು ಮಾಡಂಗಿದ್ರೆ ನೋಡ್ರಿ, ಇಂಥವೆಲ್ಲ ಯೂಸಿಗೆ ಬರ್ತವೆ ಇವು. ಮನೆಗೆ ಬೇಕಾಗಿದ್ರೆ ಈ ಥರ ನೋಡ್ರಿ. ಇದೆಲ್ಲ ಎಲ್ಲ ಒಂದು 1000 ರೂಪಾಯಿ, 1000 ರೂಪಾಯಿ ಒಳಗಡೆ ಅಷ್ಟೇ ಇದೆಲ್ಲ. 1000 ಒಳಗಡೆನೆ ಇವೆಲ್ಲ ಐಟಮ್ಗಳು. ನೋಡ್ರಿ, ಬಾರ್ಬೆಲ್ಗಳು, ಜಿಮ್ಗೆ ಹೋಗೋರು ಇಂಥವೆಲ್ಲ ತೊಗೋಬೋದು ಇಲ್ಲಿ. ಕೇಳಿ ನೋಡೋಣ ಎಷ್ಟು ಕೇಳ್ತಾರೆ. ಕೇಳಿದೆ, 9 kg ಒಂದು ಬಾರ್ಬೆಲ್ಲು, ಮೀನ್ಸ್ ಒಂದು ಡಂಬಲ್ಲು 1800 ರೂಪಾಯಿ ಹೇಳಿದ್ರು. ಬಟ್ ನಾನು ಬಾರ್ಗಿನ್ ಸ್ವಲ್ಪ ಮಾಡಿದಿದ್ರೆ ಒಂದು 1000 ರೂಪಾಯಿಗೆ ಇಲ್ಲಾಂದರೆ 700-800 ರೂಪಾಯಿ ಸಿಗ್ಬೋದು. ಬಟ್ ಬರೋರು ನೋಡಿಕೊಂಡು ತೊಗೋಬೇಕಿಲ್ಲಿ
ಪ್ಯಾಂಟ್ಗಳೈತೆ ನೋಡೋಣ, ಜೀನ್ಸು.
ಅಂತ ಬಂದ್ವಿ, ಚೆನ್ನಾಗಿದ್ದಂಗೈತೆ, ನೋಡೋಣ. ಏನೋ ನಮ್ಮ ರೇಟಿಗೆ ಸೆಟ್ ಆದರೆ ತೊಗೊಬೋದು. ಎಷ್ಟು ಕೇಳ್ರಿ?
ಎಷ್ಟಣ್ಣ? 200. 200 ಅಂತ.
200 ರೂಪಾಯಿ. 200 ರುಪೀಸ್ಗೆ ಇವೆಲ್ಲ ಸಿಗುತ್ತೆ. ಪರವಾಗಿಲ್ಲ, ತೊಗೋಬೋದು. ಪರವಾಗಿಲ್ಲ, ತಗೋಬೋದು. ಬಟ್ಟೆಗಳೇನೋ ಎಂತ ಹೇಳ್ಕೊಳಂಗೇನಿಲ್ಲ, ಬಟ್ ಆ ರೇಟಿಗೆ ತಕ್ಕನಂಗೆ ಬಟ್ಟೆ ಕ್ವಾಲಿಟಿ ಇರುತ್ತೆ, ನೋಡಿ ತೊಗೋಬೋದು.
ಕ್ಯಾಮ್ರಾ.
ನೋಡ್ರಿ, ನಮ್ಮ ಫ್ರೆಂಡ್ಗೆ ಡ್ರಿಲ್ಲಿಂಗ್ ಮಿಷಿನ್ ಬೇಕು ಅಂತ ಹೇಳಿದ್ದ. ನೋಡೋಣ, ಕೇಳೋಣ ಎಷ್ಟು ಹೇಳ್ತಾರೆ ಏನಾನ. ನೋಡಿ, 150 ಅಂತ, 150 ಸೀರೆಗಳು. ಮಕ್ಕಳದ ಬಟ್ಟೆ ಪರ್ಚೇಸಿಂಗ್ ಎಲ್ಲ ಮುಗೀತು. ಈಗ ನಮ್ಮ ಫ್ರೆಂಡ್ ಅವ್ರಿಗೆ ಮಕ್ಕಳಿಗೆ ಬಟ್ಟೆಗಳು ಸಿಕ್ಕಿಲ್ಲ ಅಂತ, ಸೊ ಅದಕ್ಕೆ ಹುಡ್ಕಕ್ಕೆ ಹೊರಟಿದ್ದೀವಿ. ತುಂಬ ಜೋರಾಗಿ ಮಳೆ ಬೇರೆ ಬರ್ತಾ ಇದೆ. ನೋಡೋಣ ಯಾವ ಥರ ಏನು ನೋಡೋದು, ಏನು ಮಾಡೋದು ನೋಡೋಣ ಮುಂದೆ ಹೋಗ್ತಾ ಹೋಗ್ತಾ. ಈ ಮಳೆಯಲ್ಲಿ ಹೆಂಗಪ್ಪ ಅನ್ನಿಸ್ತಾಯ್ತು ಇವಾಗ. ಹೋಗೋಣ ಬನ್ನಿ, ನೋಡ್ತೀನಿ.
ನೀವು ಇದ್ರಲ್ಲಿ ಕೇಳಬೇಕಾಯ್ತು ಸ್ಪೋರ್ಟ್ಸಲ್ಲಿ.
ಫುಲ್ಲು ಮಳೆ. ವಿಡಿಯೋ ನೋಡಿದ್ರಲ್ಲ ಫ್ರೆಂಡ್ಸ್, ಚೆನ್ನಾಗಿದೆಯಾ ವಿಡಿಯೋ? ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಏನಂದರೆ ಮಳೆ ಬಂದ್ಬಿಡ್ತು, ಇನ್ನೂ ಜಾಸ್ತಿ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಹೆವಿ ಮಳೆ ಬಂದ್ಬಿಡ್ತಲ್ಲಿ, ಹಂಗಾಗಿ ಏನು ಜಾಸ್ತಿ ಸರಿಯಾಗಿ ತೋರ್ಸೋಕ್ಕಾಗಲಿಲ್ಲ. ಇನ್ನೊಂದು ಸರಿ ಹೋದಾಗ ಇನ್ನೂ ಪೂರ್ತಿ ಡೀಟೇಲಾಗಿ ನಿಮ್ಗೆ ತಿಳಿಸ್ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಸೊ I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಲೈಕು ಮತ್ತು ಕಾಮೆಂಟ್ಸ್ ಮಾಡಿ ಏನೇನೋ ಇತ್ತು ಅಂದರೆ. ನೆಕ್ಸ್ಟು ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.